ಇಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ?
ಸಿಕ್ಸ್ ಲ್ಯಾಕ್ಸ್. ಬಡವರಿಗೆ ಸ್ವಲ್ಪ ಒಂದು ಉಪಯೋಗ ಆಗೋಂಥ ಜಮೀನು ಕೊಡಲೇಬೇಕು ಅನ್ನೋ ಮೈಂಡ್ ಸೆಟಲ್ಲಿ ಬಂದಿದ್ವಿ. ಸೊ ನಿಮಗೆ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ಸು ಮತ್ತು ಹಾಸ್ಪಿಟಾಲಿಟಿ ಎಲ್ಲನೂ ವಿದಿನ್ ಫೈವ್ ಕಿಲೋಮೀಟರ್ಸ್ ರೇಡಿಯಸ್ ಎಲ್ಲ ಅವೈಲಬಲ್ ಇದೆ.
ಏನ್ ಸರ್, ನಂಬೋದಾ?
ಅಂದರೆ ಟ್ವೆಂಟಿ ತರ್ಟಿ ಪ್ರಾಪರ್ಟಿ ಒಂದು ನಿಮಗೆ ಸಿಕ್ಸ್ ಲ್ಯಾಕ್ಸ್ಗೆ ಬರುತ್ತೆ. ಸೊ ಕಾಲೇಜಲ್ಲಿ ಎಲ್ಲನೂ ಅವೈಲಬಲ್ ಇದೆ ಆಲ್ರೆಡಿನೇ. ಸೊ ಅಟ್ ಪ್ರೆಸೆಂಟ್ ಒಂದು ಸಿಕ್ಸ್ ಟು ಸೆವೆನ್ ಪ್ರಾಜೆಕ್ಟ್ ರನ್ನಿಂಗಲ್ಲಿದೆ. ಸೊ ತುಂಬ ಕಸ್ಟಮರ್ಸ್ ರಿಕ್ವೆಸ್ಟ್ ಕೇಳ್ತಾ ಇದ್ರು, ಸರ್ ಒಂದು ರಿಜಿಸ್ಟ್ರೇಷನ್ ಪ್ರಾಪರ್ಟಿ ಮಾಡಿ ಕೊಡಿ ನಮಗೆ ಅಂತ. ನೆಲಮಂಗಲ ಜಂಕ್ಷನಿಂದ ಎಕ್ಸಾಕ್ಟ್ಲಿ ಫೈವ್ ಕಿಲೋಮೀಟರ್ಸ್. ನಾವು ಅದನ್ನು ಒಂದು ಅಂದರೆ ಫ್ಲೆಕ್ಸಿಬಿಲಿಟಿ ಕೊಟ್ಟಿದ್ದೀವಿ ಕಸ್ಟಮರ್ಗೆ. ಉಳಿದಿರೋ ತರ್ಟಿ ಪರ್ಸೆಂಟ್ ಏನಿದೆಯೋ ಒಂದು ಫೋರ್ ಮಂತ್ಸ್ ಟೈಮ್ ಪೀರಿಯಡ್ ತೊಗೋಬೋದು ನಮ್ಮದು.
ಯಾವ ಟ್ರಸ್ಟ್ ಮೇಲೆ ಕೊಡ್ತಾ ಇದ್ದೀರಾ?
ಸೊ ಈ ಟೈಮಲ್ಲಿ ಬಂದರೆ ಟ್ರಿಪಲ್ ನೈನ್ ಕ್ವೋಟ್ ಮಾಡ್ತಾ ಇದ್ವಿ. ಒನ್ಸ್ ಡೆವಲಪ್ ಆದಮೇಲೆ ಯಾರಾದರೂ ಬಂದರೆ ಅವರಿಗೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. Total one thirty nine sites available ಇರೋದು. ಒಂದು ನಿಮಗೆ ಒಂದು eighty to eighty to ninety sites available ಸಿಗುತ್ತೆ ಇವಾಗ. ಆದರೆ ಸ್ಪಾಟ್ ಬುಕಿಂಗ್ ಮಾಡಿರೋರಿಗೆಲ್ಲರಿಗೆ ನಾವು ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಡಿಜಿಟಲ್ ಮಾಧ್ಯಮದ ವೀಕ್ಷಕರೇ, ನಾನಿವತ್ತು ಪ್ರಾಪರ್ಟೀಸ್ ನ್ಯೂಸ್ ಕೊಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಹೌದು, ನೀವು ನಂಬ್ತೀರಾ, ಬೆಂಗಳೂರಲ್ಲಿ ಕೇವಲ ಆರು ಲಕ್ಷದಿಂದ ಆರಂಭವಾಗಿದೆ ಸೈಟ್ ಇವಾಗ. ಅದು ಬೆಂಗಳೂರಂಥ ಮಹಾನಗರದಲ್ಲಿ ಪ್ರತಿಯೊಬ್ಬರು ಕನಸಾಗಿರುತ್ತೆ, ಸೈಟ್ ತಗೋಬೇಕು, ಮನೆ ಮಾಡಬೇಕು, ಎಲ್ಲಿ ಸಿಗುತ್ತೆ ಕಡಿಮೆ ಬೆಲೆಗೆ, ಅದ್ರ ಜೊತೆಗೆ ಸ್ಪಾಟ್ ರಿಜಿಸ್ಟ್ರೇಷನ್ ಆಗುವಂಥ ಸೈಟ್ ಇದೆ, ಎಲ್ಲಿ ಹೇಗೆ ಅಂತ ಹಲವಾರು ಜನ ಕ್ವಶನ್ಗಳು ಮಾಡ್ತಾ ಇರ್ತೀರಾ, ಬೇರೆಯವ್ರನ್ನ ಕೇಳ್ತಾ ಇರ್ತೀರಾ. ಅವರಿಗೆಲ್ಲ ಅನುಕೂಲವಾಗುವಂತೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹೌದು, tulsi Properties ಅವರು ನೆಲಮಂಗ್ಲದಿಂದ ಕೇವಲ ಮೂರು ಕಿಲೋಮೀಟರ್ ಒಳಗಡೆ ಒಂದು ಐದು ಎಕರೆಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಸೈಟ್ಸ್ನ ಡೆವಲಪ್ ಮಾಡಿದ್ದಾರೆ. ಬನ್ನಿ, ಇವತ್ತು tulsi Properties ಓನರ್ ಆದಂಥ ಚೈತನ್ಯ ಕುಮಾರ್ನ ಮಾತಾಡಿಸಿ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಯಾವ ರೀತಿ ಡಾಕ್ಯುಮೆಂಟ್ಸು, ಮತ್ತು ಇಲ್ಲಿ ತಗೋಬೇಕಂದ್ರೆ ಇ ಎಮ್ ಐ ಸಿಗುತ್ತಾ ಸಿಗಲ್ವಾ, ಅದ್ರ ಜೊತೆ ಬೇರೆ ಸ್ಪಾಟ್ ರಿಜಿಸ್ಟ್ರೇಷನ್ ಅಂತ ಹೇಳ್ತಿದ್ದಾರೆ, ಯಾವ ರೀತಿ ಎಲ್ಲ ಪ್ರೊಸೆಸ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಈ ಲೊಕ್ಯಾಲಿಟಿ ಬಗ್ಗೆ ಮಾತಾಡೋಣ. ಎಲ್ಲಿ ಬರುತ್ತೆ ಇದು?
ಇದು ಬಂದ್ಬಿಟ್ಟು ನಿಮಗೆ ನೆಲಮಂಗಲ ಜಂಕ್ಷನಿಂದ ಟುವರ್ಡ್ಸ್ ಕುಣಿಗಲ್ ರೋಡು ಸರ್ವಿಸ್ ರೋಡಲ್ಲಿ ಬಂದರೆ ಶ್ರೀನಿವಾಸಪುರ ಅಂತ ಬರುತ್ತೆ, ಒಂದು ಟೂ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ. ಅಲ್ಲಿಂದ ಶ್ರೀನಿವಾಸಪುರ ಕಾಲನಿಗೆ ಬರಬೇಕು ರೈಟ್ ಸೈಡ್. ನೀವು ಅಲ್ಲಿ ಬಂದರೆ ಜಸ್ಟ್ ಆರ್ ಆರ್ ರಿಟ್ರೀಟ್ ಅಂತ ಒಂದು ಹೊಸದಾಗಿ ಓಪನ್ ಆಗಿರೋಂಥ ರಿಸಾರ್ಟ್ ಇದೆ, ಅದ್ರ ಪಕ್ಕಕ್ಕೆ ಅಟ್ಯಾಚ್ ಆಗಿರೋಂಥ ಪ್ರಾಪರ್ಟಿ.
ಹಾಗಾದ್ರೆ ರೆಸಾರ್ಟ್ ಪಕ್ಕನೇ ನಿಮ್ಮ ಪ್ರಾಪರ್ಟೀಸ್ ಇದೆ. ಓ ಸೂಪರ್.
ಹೌದು,
ಹಾಗಾದ್ರೆ ನೆಲಮಂಗ್ಲದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ನೆಲಮಂಗಲ ಜಂಕ್ಷನಿಂದ exactly five kilometres ma'am, five kilometre.
Only five kilometre ಅಷ್ಟೇ. ಯಾವುದೆಲ್ಲ ಸರೌಂಡಿಂಗ್ಸ್ ಎಲ್ಲ ಬರುತ್ತೆ ಸರ್?
ನಿಮ್ಗೆ ಈ ಕಡೆ ಅಂದರೆ ಹೋಗ್ಬೇಕಂದ್ರೆ ನೆಲಮಂಗಲ, ಈ ಕಡೆ ಹೋದರೆ ನಮ್ಮ ಡಿಮಾರ್ಟು ಗೊತ್ತಲ್ಲ, ಟೋಲ್ ಪ್ಲಾಜಾ ಸೈಡ್, ಆ ಸೈಡ್ ಕನೆಕ್ಟಿವಿಟಿ ಇದೆ. ಸೊ ನಿಮಗೆ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ಸು ಮತ್ತು ಹಾಸ್ಪಿಟಾಲಿಟಿ ಎಲ್ಲನೂ ವಿದಿನ್ ಫೈವ್ ಕಿಲೋಮೀಟರ್ಸ್ ರೇಡಿಯಸ್ ಎಲ್ಲ ಅವೈಲಬಲ್ ಇದೆ.
ಓಕೆ, ಈ ಡೈಮೆನ್ಷನ್ ಬಗ್ಗೆ ಮಾತಾಡೋಣ. ಎಷ್ಟು ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇಲ್ಲಿ ಎಲ್ಲ ಸ್ಕ್ವೇರ್ ಫೀಟ್ಸು ಇದೆ, ಅಂದರೆ twenty thirty, twenty forty, thirty forty, thirty fifty, forty sixty ಎಲ್ಲನೂ ಇದೆ.
ಓಕೆ, ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ?
ಸಿಕ್ಸ್ ಲ್ಯಾಕ್ಸಿಂದ ಸ್ಟಾರ್ಟ್ ಆಗುತ್ತೆ.
ಏನು ಸರ್, ನಂಬೋದಾ?
ಹೌದು,
ಆರು ಲಕ್ಷಕ್ಕೆ ಹೇಗೆ, ಎಷ್ಟು ಸ್ಕ್ವೇರ್ ಫೀಟು?
ಒಂದು ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟು ಅಂದರೆ ಟ್ವೆಂಟಿ ತರ್ಟಿ ಪ್ರಾಪರ್ಟಿ ಒಂದು ನಿಮಗೆ ಸಿಕ್ಸ್ ಲ್ಯಾಕ್ಸ್ಗೆ ಬರುತ್ತೆ.
ಸೂಪರ್. ಆಗ E M L E M I ಎಲ್ಲ ತಗೋಬೇಕು ಅಂದವ್ರಿಗೆ ಯಾವ ರೀತಿ ಸರ್ ಡಾಕ್ಯುಮೆಂಟ್ರಿ ಎಲ್ಲ?
ಇ ಎಮ್ ಐ ಬೇಸಿಕಲಿ ನಾವು ಇ ಎಮ್ ಐ ಫೆಸಿಲಿಟಿ ಇದರಲ್ಲಿ ಇಲ್ಲ, ಇದು ಕೇವಲ completely registration property, direct registration, immediate registration.
Direct registration sir, ಯಾರು ಕೂಡ ಈ ಥರ ಆಫರ್ ಕೊಡಲ್ವಲ್ಲ.
ಹೌದು, ನಮ್ಮದು ಅಂದರೆ ಆ್ಯಕ್ಚುಲಿ ನಮ್ಮದು ಇಲ್ಲಿ ತನಕ ನಾವು ಕೊಟ್ಟಿರೋದೆಲ್ಲನೂ ಇ ಎಮ್ ಐ ಪ್ರಾಜೆಕ್ಟ್ಸೇ ನಾವು.
ಯಾವ ಟ್ರಸ್ಟ್ ಮೇಲೆ ಕೊಡ್ತಾ ಇದ್ದೀರಾ?
ಸೊ ತುಂಬ ಕಸ್ಟಮರ್ಸ್ ರಿಕ್ವೆಸ್ಟ್ ಕೇಳ್ತಾ ಇದ್ರು, ಸರ್ ಒಂದು ರಿಜಿಸ್ಟ್ರೇಷನ್ ಪ್ರಾಪರ್ಟಿ ಮಾಡಿ ಕೊಡಿ ನಮಗೆ ಅಂತ. ಸೊ ಅದಕ್ಕೋಸ್ಕರ ನಾವು ಫಸ್ಟ್ ಟೈಮ್ ಒಂದು registration property full with fully developed ಕೊಡಬೇಕಂತ ಇದರಲ್ಲೇ ಇದ್ವಿ. ಸೊ ಇವಾಗ ಏನಂದರೆ ನಿಮಗೆ ಜಸ್ಟ್ ಅಂದರೆ ಇವಾಗ ಬಂದಿರೋರಿಗೆಲ್ಲರಿಗೂ ಪ್ರೀ ಬುಕಿಂಗ್ ಅಂತ ತೊಗೊಳ್ತಾ ಇದ್ದೀವಿ. ಪ್ರೀ ಬುಕಿಂಗ್ ಅಂದರೆ ನಿಮಗೆ ಡೆವಲಪ್ಮೆಂಟ್ ಅಂಡರ್ ಇದರಲ್ಲಿ ಇರುವಾಗನೇ ತೊಗೊಳ್ತಾ ಇರೋವಂಥದ್ದು. ಸೊ ಈ ಟೈಮಲ್ಲಿ ಬಂದರೆ ಟ್ರಿಪಲ್ ನೈನ್ ಕ್ವೋಟ್ ಮಾಡ್ತಾ ಇದ್ವಿ. ಒನ್ಸ್ ಡೆವಲಪ್ ಆದಮೇಲೆ ಯಾರಾದರೂ ಬಂದರೆ ಅವರಿಗೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಹಾ, ತ್ರಿಬಲ್ ನೈನ್, ಒಂಬೈನೂರ ತೊಂಬತ್ತೊಂಬತ್ತು ಪರ್ ಸ್ಕ್ವೇರ್ ಫೀಟು.
ಹೌದು,
ಆಮೇಲೆ ಬಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹಾಗಾದ್ರೆ ಏನೆಲ್ಲ ಡೆವಲಪ್ಮೆಂಟ್ಸ್ ಮಾಡ್ತೀರಾ? ಯಾಕೆಂದರೆ ಒಂದು ಸೈಟ್ ತಗೋಬೇಕು ಅಥವಾ ನಾವೇನಾದರೂ ಅಸೆಟ್ಸ್ ಮಾಡಬೇಕು ಅಂತ ಹೇಳಿದಾಗ ಜನ ಎಲ್ಲ ಫ್ಯೂಚರಲ್ಲಿ ಯಾವೆಲ್ಲ ಡೆವಲಪ್ಮೆಂಟ್ ಇರುತ್ತೆ, ನಮಗೆಲ್ಲ ಯಾವೆಲ್ಲ ಫೆಸಿಲಿಟಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾರೆ.
ಹೌದು ಹೌದು ನಿಮಗೆ ಇಲ್ಲಿ ಅಂದರೆ ಇನ್ಸೈಡ್ the compound ನಿಮ್ಗೆ completely roads, electricity, water, sanitary line, rain water harvesting ಮತ್ತು ಕಾಂಪೌಂಡ್ ವಾಲು, ಸೆಕ್ಯೂರಿಟಿ ಸಿಸ್ಟಮು ಕೊಡ್ತಾ ಇದ್ದೀವಿ.
ಏನೆಲ್ಲ ಸಿಗ್ಬೋದು ಸರ್? ಓ ಸೂಪರ್. ಎಷ್ಟು ಎಕರೆ ಇದೆ ಸರ್?
ಇದು ಫೈವ್ ಆ್ಯಂಡ್ ಹಾಫ್ ಎಕರೆದಲ್ಲಿ ನಿಮಗೆ ಸೈಟ್ಸ್ ಲಭ್ಯ ಇರೋವಂಥದ್ದು.
ಓಕೆ, ಅಂದರೆ ಮುಂಚೆ ಏನಾದರೂ ಸೇಲ್ ಆಗಿದೆಯಾ ಅಥವಾ
ಕಾರ್ನರ್ ಸೈಟ್ಸ್ ಮ್ಯಾಕ್ಸಿಮಮ್ ಅಂದರೆ ನಮ್ಮದು ಹಳೆ ಕಸ್ಟಮರ್ಸ್ ಇದ್ದಾರೆ. ಮ್ಯಾಕ್ಸಿಮಮ್ ಅವ್ರಿಗೆಲ್ಲ ಪ್ರೀ ಬುಕಿಂಗ್ ಅಂತ ಒಂದು ಫಸ್ಟ್ ಅವ್ರಿಗೆ ಇನ್ಫಾರ್ಮೇಷನ್ ಹೋಗಿರುತ್ತೆ. ಸೊ ಅವರೆಲ್ಲ ಬಂದು ಸ್ವಲ್ಪ ಕಾರ್ನರ್ ಬುಕಿಂಗ್ಸ್ ಎಲ್ಲ ಆಲ್ರೆಡಿ ಬ್ಲಾಕ್ ಮಾಡಿದ್ದಾರೆ.
ಇವಾಗ ಎಷ್ಟು ಅವೈಲೇಬಲ್ ಇದೆ?
Total one thirty nine sites available ಇರೋದು. ಒಂದು ನಿಮಗೆ ಒಂದು eighty to eighty to ninety sites available ಸಿಗುತ್ತೆ.
ಓಕೆ, ಫೇಸಸ್ ನೋಡೋದಾದ್ರೆ ಇವಾಗ ಸೈಟ್ ತಗೋಬೇಕು.
ಎಲ್ಲ ಎಲ್ಲ ಫೇಸಸ್ ಅವೈಲಬಲ್ ಇದೆ. ನಾರ್ತ್, ಈಸ್ಟ್, ವೆಸ್ಟು, ಸೌತು ಎಲ್ಲ ಫೇಸು ಅವೈಲಬಲ್ ಇದೆ.
Okay, super.
ನೀವು ನೋಡ್ಬೋದು, ನಮ್ಮ ಒಂದು ಬ್ಯಾನರ್ ಮೇಲೆ ನಾವು ಪ್ಲಾನೋಗ್ರಾಮ್ ಎಲ್ಲನೂ ಹಾಕಿ ಕೊಟ್ಟಿರ್ತೀವಿ. ಸೊ ಅದ್ರ ಪ್ರಕಾರನೇ ಪೊಸಿಷನ್ಸ್ ಬರ್ತಾ ಇದೆ.
ಇದು ಬೆಂಗಳೂರಲ್ಲಿ ಯಾವ ಕಡೆ ಬರುತ್ತೆ ಸರ್? ಅಂದ್ರೆ ಯಾವ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತಾ?
ಹಾಂ, ಇದು ಬಂದ್ಬಿಟ್ಟು ನಿಮಗೆ ಶ್ರೀನಿವಾಸಪುರಕ್ಕೆ ಬರುತ್ತೆ. ನೆಲಮಂಗಲ ರಿಜಿಸ್ಟ್ರೇಷನ್ ಆಗುತ್ತೆ, ನೆಲಮಂಗಲಕ್ಕೆ ಸೇರುತ್ತೆ ಇದೆಲ್ಲನೂ.
ಓಕೆ ಓಕೆ, ವಿತ್ ರಿಜಿಸ್ಟ್ರೇಷನ್ ಎಲ್ಲ ಸರ್ ಎಷ್ಟಾಗುತ್ತೆ ಸರ್?
ಇವಾಗ ಆದರೆ ಸ್ಪಾಟ್ ಬುಕಿಂಗ್ ಮಾಡಿರೋರ್ಗೆಲ್ಲರಿಗೆ ನಾವು ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಓಕೆನಾ?
ಓ, ಇವಾಗ ಈವನ್ ನಾವೇನೋ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಂದ್ರೆ ಅದಕ್ಕೆ ಲ್ಯಾಕ್ ಟುಗೆದರ್ ಖರ್ಚು ಮಾಡಬೇಕು.
ಹೌದು.
ನೀವು ಕೂಡ ಸ್ಪಾಟ್ ರಿಜಿಸ್ಟ್ರೇಷನ್ ಅಂತ ಹೇಳಿದಾಗ ಫ್ರೀಯಾಗಿ ಕೊಡ್ತಾ ಇದ್ದೀರಾ.
ಅಂದರೆ ಈಗ ಬಂದ್ಬಿಟ್ಟು ಸೈಟ್ ಏನಾದರೂ ಇಷ್ಟ ಆಯಿತು, ಇಮಿಡಿಯೇಟಾಗಿ ಬುಕ್ ಮಾಡ್ಕೊಳ್ತಾ ಇದ್ರೆ ಅಂದರೆ ಅವ್ರಿಗೆ ನಾವು ರಿಜಿಸ್ಟ್ರೇಷನ್ ಮಾಡಿ ಕೊಡ್ತಾ ಇದ್ದೀವಿ. If in case ಅವ್ರು ಏನಾದರೂ ಆಮೇಲೆ ಮಾಡ್ಕೊತೀನಿ ಅಂದರೆ ಅದು ಅವ್ರ ಕಡೆಗೆ.
ಓಕೆ, ಇಲ್ಲಿ ಸರೌಂಡಿಂಗ್ ಎಲ್ಲ ನೋಡ್ರಿ ತುಂಬಾ ಗ್ರೀನರಿ ಇದೆ, ಅದ್ರ ಜೊತೆ ತೋಟದ ಮಧ್ಯೆ ಮಾಡ್ತಾ ಇದ್ದೀರಾ. ಏನ್ ಸರಿ ಸರೌಂಡಿಂಗ್ ಎಲ್ಲ ಫುಲ್ ಎಲ್ಲ?
ಹ್ಞೂ ಇದು ಬೇಸಿಕಲಿ ಆಲ್ರೆಡಿ ಇದೆಲ್ಲನೂ ಡೆವಲಪ್ ಆಗಿರೋಂಥ ಲೇಔಟೇ ಆಲ್ರೆಡಿ. ಸೊ ಇದು ಫಸ್ಟು ಅಂದರೆ ಒಂದು ಫಾರ್ಮ್ land ಥರ ಇತ್ತು, ಅದು ಅದಾದಮೇಲೆ ಕನ್ವರ್ಟ್ ಮಾಡ್ಕೊಂಡಿದ್ವಿ ನಾವೀಗ. ಈಗ ನಿಮಗೆ ಇದು ಸೇಲ್ ಕೊಡ್ತಾ ಇದೆ. ಅಟ್ ಪ್ರೆಸೆಂಟ್ ರೆವೆನ್ಯೂದಲ್ಲೇ ಸೇಲ್ ಮಾಡ್ತಾ ಇದ್ವಿ.
ಓಕೆ, ಏನೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇವಾಗ? ಇವಾಗೆಲ್ಲ ಕೆಲಸ ಎಲ್ಲ ನಡೀತಾ ಇದೆ.
ಇವಾಗ ಪ್ರೆಸೆಂಟ್ ರೋಡ್ ವರ್ಕ್ ಮತ್ತು ಡ್ರೈನೇಜ್ ಸಿಸ್ಟಮ್ ನಡೀತಾ ಇದೆ. ಒಂದು ಟೂ ಟು ತ್ರೀ ವೀಕ್ಸ್ ಆಗುತ್ತೆ ಮಿನಿಮಮ್ ನಿಮಗೆ ಸೈಟ್ ಲೊಕೇಶನ್ ಬೇಕಂದರೆ. ಯಾಕಂದರೆ ಆಲ್ರೆಡಿ ವರ್ಕ್ಸ್ ಎಲ್ಲನೂ ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಒಬ್ಬೊಬ್ಬರು ಅಂದರೆ ಟೀಮ್ಸ್ ಇದೆ, ಆ ಟೀಮ್ಸ್ ಆಗಿ ಒಂದು ಒಂದು ಕಂಪ್ಲೀಟ್ ಆದಮೇಲೆ ಒಂದಕ್ಕೆ ಬರ್ತಾರೆ. ಸೊ ಒಂದು ಡ್ರೈನೇಜ್ ಸಿಸ್ಟಮ್ ಹೋದರೆ ನಿಮ್ಗೆ ಎಕ್ಸಾಕ್ಟ್ಲಿ ಪೊಸಿಷನ್ ಬರುತ್ತೆ, ಎಲ್ಲಿ ಸ್ಯಾನಿಟರಿ ಲೈನ್ ಕೂರಿಸ್ಬೇಕು ಅದೆಲ್ಲನೂ. ಸೊ ಅದಕ್ಕೋಸ್ಕರ first road and sanitary line clear ಮಾಡ್ತಾ ಇದ್ದೀವಿ.
ಯಾವ ಖಾತಾ ಬರುತ್ತೆ ಸರ್ ಸೈಟು?
ಈ ಖಾತಾ ಬರುತ್ತೆ ಮೇಡಮ್.
ಓಕೆ, ಇವಾಗ ನೀವು ಹೇಳಿದ್ರೆ ವಿತೌಟ್ ಅಂದ್ರೆ ಇ ಎಮ್ ಐ ಇಲ್ದಲ್ಲೇ ನಾವು ಡೈರೆಕ್ಟ್ ರಿಜಿಸ್ಟ್ರೇಷನ್ ಕೊಡ್ತಾ ಇದ್ದೀವಿ ಅಂತ.
ಹ್ಞೂ
ಒಬ್ರಿಗೆ ಸೈಟ್ ತಗೋಬೇಕಂತ ಆಸೆ ಇರುತ್ತೆ, ಕೈಯಲ್ಲಿ ದುಡ್ಡಿರಲ್ಲ, ಅವ್ರಿಗೆಲ್ಲ ಯಾವ
ಹಾಂ, ನಾವು ಅದನ್ನು ಒಂದು ಅಂದರೆ ಫ್ಲೆಕ್ಸಿಬಿಲಿಟಿ ಕೊಟ್ಟಿದ್ದೀವಿ ಕಸ್ಟಮರ್ಗೆ. ಸೊ ಟೋಟ್ ಅದರಲ್ಲಿ ನನಗೇನು ಫೋ ಟೋಟಲ್ ಸಿ ಈಗ ಫಾರ್ ಸಪೋಸ್ ಒಂದು ಹನ್ನೆರಡು ಲಕ್ಷ ಸೈಟ್ ಆಗ್ತಾ ಇದೆ ಅಂದ್ಕೊಳ್ಳಿ, ಫುಲ್ ಸೈಟ್. ಸೊ ಅವ್ರಿಗೆ ಬಂದ್ಬಿಟ್ಟು ಟೋಟಲ್ ಹನ್ನೆರಡು ಲಕ್ಷ ಕಟ್ಟಬೇಕಂತ ಏನಿಲ್ಲ. ಸೊ ಅಟ್ಲೀಸ್ಟ್ ಒಂದು ಎಂಟರಿಂದ ಒಂಬತ್ತು ಲಕ್ಷ ಅಂದರೆ ಸೆವೆಂಟಿ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ ಅವ್ರದ್ದು. ಅಷ್ಟು ಸೆವೆಂಟಿ ಪರ್ಸೆಂಟ್ ಕ್ಲಿಯರ್ ಮಾಡಿಕೊಂಡ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ ಆಗುತ್ತೆ. ಉಳಿದಿರೋ ತರ್ಟಿ ಪರ್ಸೆಂಟ್ ಏನಿದೆಯೋ ಒಂದು ಫೋರ್ ಮಂತ್ಸ್ ಟೈಮ್ ಪೀರಿಯಡ್ ತೊಗೋಬೋದು. ಅದು ಅಂದರೆ ಆಲ್ರೆಡಿ ನಿಮ್ಗೆ ಪ್ರಾಪರ್ಟಿ ರಿಜಿಸ್ಟರ್ ಆಗಿರುತ್ತೆ, ಪ್ಲಸ್ ನಿಮ್ಗೆ ಒಂದು ಟೈಮ್ ಪೀರಿಯಡ್ ಸಿಕ್ಕಿರುತ್ತೆ, ನಿಧಾನ ಕ್ಲಿಯರ್ ಮಾಡ್ಕೋಬೋದು ಅಂತ. ಅಥವಾ ನನ್ನ ಹತ್ರ ಸೆವೆಂಟಿ ಪರ್ಸೆಂಟ್ ಅವೈಲಬಲ್ ಇಲ್ಲ ಅಂದ್ರೂ ಇನ್ನೊಂದು ಆಪ್ಷನ್ ಇದೆ. ಅದರಲ್ಲಿ ಹೆಂಗಂದರೆ ತರ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಅಂತ ಇರುತ್ತದೆ, ಓಕೆನಾ? ತರ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿಕೊಂಡು ನೀವು ಒಂದು ಅಗ್ರಿಮೆಂಟ್ ಮಾಡ್ಕೋಬೋದು. ಒನ್ ಮಂತ್ ಟೈಮ್ ಗ್ಯಾಪ್ ತೊಗೊಳ್ಳಿ, ಉಳಿದಿರೋ ಫಾರ್ಟಿ ಪರ್ಸೆಂಟ್ ಅಡ್ಜಸ್ಟ್ ಮಾಡಿ, ಸೆವೆಂಟಿ ಪರ್ಸೆಂಟ್ ಅಡ್ಜಸ್ಟ್ ಆಗಿದ ತಕ್ಷಣ ನಿಮಗೆ ರಿಜಿಸ್ಟರ್ ಮಾಡಿ ಕೊಡ್ತೀವಿ.
ವಾವ್, ಸೂಪರ್. ಏನೆಲ್ಲ ಡಾಕ್ಯುಮೆಂಟೇಶನ್ ಬೇಕು ಇವಾಗ ಒಬ್ರು ಕಸ್ಟಮರ್?
ಅವ್ರ ಅವ್ರದ್ದು ಬೇ ಅಂದರೆ ಕಸ್ಟಮರ್ದು ಬೇಕಂದರೆ Aadhaar card, PAN card, photo copies and cheque leaves ಬೇಕಾಗುತ್ತೆ. ಅಂದರೆ ಸ್ವಲ್ಪ ಅಂದರೆ if in case ಅವ್ರು ಏನಾದರೂ ಫೋರ್ ಮಂತ್ಸ್ ಗ್ಯಾಪ್ ತೊಗೊಳ್ತೀನಿ ಅಂದರೆ ಅದಕ್ಕೊಂದು ಚೆಕ್ ಲೀವ್ ಬೇಕಾಗುತ್ತೆ, ಪಿ ಡಿ ಸಿ ಚೆಕ್ಸ್ ಬೇಕಾಗುತ್ತೆ.
ಓಕೆ, ಇಲ್ಲಿ ಏನೆಲ್ಲ ಅವೈಲಬಿಲಿಟಿ ಇದೆ ಸರ್? ಇಲ್ಲಿ ಫ್ಯೂಚರಲ್ಲಿ ಏನಾದ್ರು ಸೈಟ್ ತಗೊಂಡು ಮನೆ ಕಟ್ಟಿದ್ರೆ ಏನೆಲ್ಲ ಅವೈಲಬಿಲಿಟಿ ಇರುತ್ತೆ? ನೀವು ಸ್ಕೂಲ್ ಕಾಲೇಜ್ ಹೇಳಿದ್ರೆ ಅದ್ರ ಜೊತೆಗೆ ದಿನಸಿ ಅಂಗಡಿ.
ಹಾಂ, ಎಲ್ಲನೂ ಈಗ ನಿಮಗೆ ಬರ್ತಾ ಇರುವಾಗ ನೀವು ನೋಡಿರ್ಬೋದು, ಶ್ರೀನಿವಾಸಪುರ ಕಾಲನಿ ಅಂತ ಕರಿತೀವಿ ಅದು. ಸೊ ಕಾಲನಿದಲ್ಲಿ ಎಲ್ಲನೂ ಅವೈಲೇಬಲ್ ಇದೆ ಆಲ್ರೆಡಿನೇ. ಸೊ if in case ನಿಮಗೆ ಅದಕ್ಕಿಂತ ಎಕ್ಸೆಸ್ ಬೇಕಂದರೆ ಜಸ್ಟ್ ಡಿಮಾರ್ಟ್ ಒಂದು ಫೈವ್ ಕಿಲೋಮೀಟರ್ಸ್ ದೂರದಲ್ಲೇ ಇದೆ. ಸೊ ನಿಮಗೆ ಅದು ಅಂದರೆ ಇವಾಗಿರೋ ಜನ್ರೇಷನ್ಗೆ ಡಿಮಾರ್ಟ್ ತುಂಬ ಉಪಯೋಗ ಆಗುತ್ತೆ. ಸೊ ಜಾಸ್ತಿ ಏನು ಅಂದರೆ ಎಲ್ಲಿಗೋ ಹೋಗ್ಬಿಟ್ಟು ನಾನು ಎಲ್ಲನೂ ತೊಗೊಂಡು ಬರಬೇಕು ಅನ್ನೋದೇನಿಲ್ಲ. ದಿನಚರಿಗೆ ಏನೇನು ಬೇಕು ಅನ್ನೋದು ಎಲ್ಲರಿಗೂ ಎಲ್ಲ ಅವೈಲೇಬಲ್ ಇದೆ ಇಲ್ಲಿ.
ಹಾಗೆ Tulasi Properties ತುಂಬಾ ವರ್ಷಗಳಿಂದ Bangalore ಲ್ಲಿ ನಾವು ನೋಡ್ತಾ ಇದ್ದೀವಿ. ಆರಂಭ ಯಾವಾಗ ಆಗಿದ್ದು, ಎಲ್ಲೆಲ್ಲ ನಿಮ್ದು ಸೈಟ್ಸ್ ಅವೈಲೇಬಲ್ ಇದೆ ಬೇರೆ ಬೇರೆ ಲೊಕ್ಯಾಲಿಟಿಲಿ ಹೇಳ್ಬೇಕಂದ್ರೆ?
ಇವು ನಮ್ಮದು ಕಂಪ್ನಿ ಸ್ಟಾರ್ಟ್ ಆಗಿ ಆಲ್ರೆಡಿ ಫೈವ್ ಇಯರ್ಸ್ ಆಗ್ತಾ ಇದೆ. ಬೇಸಿಕಲಿ ನಾವು ಮೈಸೂರಿಂದನೂ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ವಿ. ನಾವು ಬೆಂಗಳೂರಲ್ಲಿ ಒಂದು ಫೋರ್ ಫೋರ್ ಪ್ರಾಪರ್ಟೀಸ್ ಇದೆ, ಮೈಸೂರಲ್ಲಿ ಟೂ ಪ್ರಾಪರ್ಟೀಸ್ ಇದೆ ರನ್ನಿಂಗಲ್ಲಿ. ಸೊ ಅಟ್ ಪ್ರೆಸೆಂಟ್ ಒಂದು ಸಿಕ್ಸ್ ಟು ಸೆವೆನ್ ಪ್ರಾಜೆಕ್ಟ್ ರನ್ನಿಂಗಲ್ಲಿದೆ.
ಓಕೆ, ನೀವು ಆಕ್ಚುಲಿ ಈ ಇಂಡಸ್ಟ್ರಿಗೆ ಬಂದಿದ್ದು?
ಅಷ್ಟೇ, ಸೇಮ್ ಟೈಮ್ ಪೀರಿಯಡ್ ಆಯ್ತು, ಸೆವೆನ್ ಇಯರ್ಸ್ ಆಗಿದೆ.
ಓಕೆ ಓಕೆ, ಹಾಂ ಹಾಂ ಹಾಂ. ಹೇಗಿದೆ ಸರ್ ಇದು ಇದು ರಿಯಲ್ ಎಸ್ಟೇಟ್ ನಿಮ್ಗೆ ಹೇಗೆ ಅನ್ಸುತ್ತೆ?
ಅಂದರೆ ಆ್ಯಕ್ಚುಲಿ ನಾವು ಒಂದು ಕನಸಲ್ಲೇ ಬಂದಿದ್ದಿಲ್ಲಿ, ಅಂದರೆ ಏನೋ ಒಂದು ಮಾಡಬೇಕು ಸ್ವಲ್ಪ ಜನ ಅಂದರೆ ಕ ಬಡವ್ರಿಗೆ ಸ್ವಲ್ಪ ಒಂದು ಉಪಯೋಗ ಆಗೋಂಥ ಜಮೀನು ಕೊಡಲೇಬೇಕು ಅನ್ನೋ ಮೈಂಡ್ ಸೆಟಲ್ಲಿ ಬಂದಿದ್ವಿ. ಸೊ ಅದೇ ಇವಾಗ ಅಂದರೆ ನಾವು ಫಾಲೋಅಪ್ ಮಾಡ್ಕೊಂಡು ಬರ್ತಾ ಇದ್ವಿ ಫಸ್ಟಿಂದ.
ಓ ಸೂಪರ್, ನಿಮ್ಮ ಮನಸ್ಥಿತಿ ಕೂಡ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಪ್ರತಿಯೊಂದು ಮಿಡಲ್ ಕ್ಲಾಸ್ ಜನರಿಗೂ ಕೂಡ ಬೆಂಗಳೂರಂತ ಮಹಾನಗರದಲ್ಲಿ ಮನೆ ಕಟ್ಟಬೇಕು, ಅದಕ್ಕೂ ಮುಂಚೆ ಒಂದು ಸೈಟ್ ತಗೋಬೇಕು. ಯಾಕೆಂದ್ರೆ ಇವಾಗ ಜಾಗನೇ ಸಿಗೋದು ತುಂಬಾ ಕಷ್ಟ ಆಗಿದೆ. ಎಲ್ಲ ಕೂಡ ಫ್ಲಾಟ್ ಅಪಾರ್ಟ್ಮೆಂಟಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಎಲ್ಲಪ್ಪ ನಮ್ಮ ಕೈಲಿ ಮನೆ ಕಟ್ಟಕ್ ಸಾಧ್ಯನಾ ಅಂತ. ಅದಿಲ್ಲಿ ಸೈಟ್ ಒಂದ್ ಮೂರ್ ನಾಲ್ಕು ಸೈಟ್ ಕೊಡೋ ದುಡ್ಡಲ್ಲಿ ಒಂದು ಫ್ಲಾಟ್ ತಗೊಂಡು ಶಿಫ್ಟ್ ಆಗ್ತಾ ಇದ್ದಾರೆ. ಅಲ್ಲಿ ಮಂತ್ಲಿ ಮಂತ್ಲಿ ಕೂಡ ಇದು ಎಂತ ಎಕ್ಸ್ಟ್ರಾ ಚಾರ್ಜಸ್ ಕಟ್ತಾ ಇದ್ದಾರೆ ಮೇಂಟೆನೆನ್ಸ್ ಅಂತ. ಇವಾಗ ನಮಗೆ ಒಂದು ಸೈಟ್ ಇದ್ರೆ ಫ್ಯೂಚರಲ್ಲಿ ಅದು ಡಬಲ್ ಆಗುತ್ತೆ. ಯಾವತ್ತಿದ್ರೂ ಕೂಡ ನಮ್ಗೆ ಇನ್ ಇನ್ಕಮ್. ಬೆಂಗಳೂರಲ್ಲಿ ಯಾರು ಸೈಟ್ ಮಾಡಿರ್ತಾರೆ, ಯಾರ ಹತ್ರ ಅಸೆಟ್ಸ್ ಇದೆ, ಅವರೇ ಫ್ಯೂಚರಲ್ಲಿ ಕೋಟ್ಯಾಧಿಪತಿ.
ಇವಾಗ ನೀವು ನೋಡ್ಬೋದು, ನಮ್ಮ ಪಕ್ಕದಲ್ಲೇ ಇದು ಅಟ್ಯಾಚ್ಡೇ ಇದೆ ಲೇಔಟು. ಆದರೆ ಅವರು thousand seven hundred rupees per quote ಮಾಡ್ತಾರೆ ಪರ್ ಸ್ಕ್ವೇರ್ ಫೀಟು. ನಾವು ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ.
ಸೊ ಅದೇ ಅದಕ್ಕೆ ನಮ್ಮ tulsi properties ಅಂದ್ರೆ ಇದೊಂದು ನೇಮ್ ಇದೆ ನಮ್ದು. ಯಾವುದೇ ಪ್ರಾಪರ್ಟಿ ತೊಗೊಂಡ್ರು ಅವರು ಕಡಿಮೆ ಬಜೆಟಲ್ಲೇ ಕಸ್ಟಮರ್ಸ್ ಕೊಡ್ತಾರೆ ಅನ್ನೋದು. ಅದು ನಿಭಾಯಿಸ್ಕೊಳ್ಳೋಕ್ಕೋಸ್ಕರ ಮತ್ತೆ ಇನ್ನೊಂದು ಪ್ರಾಪರ್ಟಿ.
ಸೂಪರ್ ಚೈತನ್ಯ ಸರ್, ನಿಮ್ಮ ಕೆಲಸ ಯಾವಾಗಲೂ ಇದೇ ರೀತಿ ನಿರಂತರವಾಗಿರಲಿ. ಯಾಕೆಂದರೆ ಮಿಡಲ್ ಕ್ಲಾಸ್ ಜನರ ಕನಸನ್ನ ನನಸು ಮಾಡೋದಷ್ಟು ಸುಲಭವಾದ ಕೆಲಸ ಅಲ್ಲ. ಪ್ರತಿಯೊಬ್ಬರು ಕೂಡ ಒಂದು ಮನೆ ಕಟ್ಟಬೇಕು ಅಂತ ಇರುತ್ತೆ. ಅದರಲ್ಲೂ ಯಂಗೇಜ್ ಇರೋರ್ಗಂತೂ ಮದುವೆ ಆಗಬೇಕು, ಅದಕ್ಕೂ ಮುಂಚೆ ಮನೆ ಕಟ್ಟಬೇಕು, ಸೆಟ್ಲ್ ಆಗಬೇಕು, ಏನೇನೋ ಕನ್ಸುಗಳು ಕಂಡ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರೆ. ಅವರೆಲ್ಲ ನೀವೆಲ್ಲ ಕನಸೆಲ್ಲ ಕಾಣ್ತಾ ಇರ್ತೀರಲ್ಲ, ಅವ್ರಿಗೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಮತ್ತು ನಿಮ್ಮ ಫ್ಯೂಚರ್ ಡ್ರೀಮು ಫುಲ್ಫಿಲ್ ಆಗಬೇಕು ಅಂತ ಹೇಳಿದರೆ ತುಳಸಿ ಪ್ರಾಪರ್ಟೀಸ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ ಮತ್ತು ಅವ್ರ ಲೊಕ್ಯಾಲಿಟಿ, ಅವ್ರ ಆಫೀಸ್ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಅದೇ ರೀತಿ ಅವ್ರ ನಂಬರ್ ಕೂಡ ಸ್ಕ್ರಾಲಿಂಗ್ ಆಗ್ತಾ ಇದೆ. ನಿಮ್ಮ ಕನಸಿನ ಮನೆಗೆ ಇವಾಗಲೇ ಕೂಡ ಸ್ಪಾಟ್ ಸೈಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ.